Hi friends, welcome to Nethra Kairuchi channel. Nethra Kairuchi ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ನಾವು pizza ಟಾಪಿಂಗ್ ಮಾಡಬೇಕಾದ್ರೆ ಒಂದು ರೆಡ್ ಕಲರ್ ಸಾಸ್ನ ಬಳಸ್ತಾರಲ್ವ, ಆ ಸಾಸ್ ಮಾಡೋದು ಹೇಗೆ ನೋಡೋಣ. ಹಾಗೆ ಈ ಸಾಸ್ನ ಪಿಜ್ಜಾಗಲ್ದೇ ಗೋಬಿ ಮಂಚೂರಿ, ಮಶ್ರೂಮ್ ಮಂಚೂರಿ, ಪಾಸ್ತಾ, ಮ್ಯಾಕ್ರೋನಿ, ನೂಡಲ್ಸ್ ಈ ಹಲವಾರು ರೆಸಿಪಿಗಳಿಗೆ ಬಳಸ್ಬೋದು. ಈ ಸಾಸ್ ಮಾಡಲು ಒಂದು ಮೂರು ಗುಂಟೂರು ಮೆಣಸಿನ್ಕಾಯಿನ ಫಸ್ಟಿಗೆ ನಾನು ತರಿ ತರಿ ಪುಡಿ ಮಾಡ್ಕೊಳ್ತೀನಿ. ಇದನ್ನು ಚಿಲ್ಲಿ ಫ್ಲೇಕ್ಸ್ ಅಂತಾರೆ. ಇದನ್ನು ನಾವು ಮನೆಯಲ್ಲೇ ಈ ರೀತಿ ಮಾಡ್ಕೋಬೋದು. ಅದಲ್ದಿರ ಒಂದು ಮೂರರಿಂದ ನಾಲ್ಕು ಟೊಮೆಟೊದು ಪ್ಯೂರಿ ಮಾಡ್ಕೊಳ್ಳೋಣ, ಅಂದರೆ ರುಬ್ಕೊಳ್ಳೋಣ ನೈಸಿಗೆ. ಈಗ ನೋಡಿ, ಇದು ಟೊಮೆಟೊ ಪ್ಯೂರಿ ರುಬ್ಕೊಂಡಿರುವಂಥದ್ದು, ಚಿಲ್ಲಿ ಫ್ಲೇಕ್ಸ್ ಇಲ್ಲಿ ಒಂದರಿಂದ ಎರಡು ಸ್ಪೂನ್ ಹಾಕಿದೆ, ಒಂದು ಮೂರು ನಾಲ್ಕು ಮೆಣಸಿನ್ಕಾಯಿ ಹಾಕ್ಕೊಂಡ್ರೆ ಸಾಕು. ಹಾಗೆ ಹಸಿಮೆಣ್ಸಿನ್ಕಾಯಿ ಪುಡಿ, ಬೆಲ್ಲ ಬೆಲ್ಲ ಬೆಣ್ಣೆ, ಹಾಗೆ ಇದು ಶುಂಠಿ ಹಾಗೂ ಬೆಳ್ಳುಳ್ಳಿದು ಸಣ್ಣ ಸಣ್ಣ ಪೀಸ್ ಮಾಡ್ಕೊಂಡಿರೋದು, ಉಪ್ಪು ಹಾಗೆ ಎಣ್ಣೆ. ಇದಿಷ್ಟು ಇಂಗ್ರೀಡಿಯೆಂಟ್ಸ್ ಇದ್ದರೆ ನಾವು ಸಾಸ್ ಮಾಡೋದು ಹೇಗೆ ನೋಡ್ಕೊಳ್ಳೋಣ. ಇದು ತುಂಬಾ ಈಸಿ, ಒಂದು ಸಾರಿ ಮಾಡಿಟ್ಕೊಂಡ್ರೆ ಹಲವಾರು ರೆಸಿಪಿಗಳನ್ನ ನಾವು ಮಾಡ್ಕೋಬೋದು ಇದರಿಂದ. ನಾನಿಲ್ಲಿ ಒಂದು ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಅಡಿಗೆ ಎಣ್ಣೆನ ಒಂದು ಪಾನಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಜೊತೆಗೆ ಒಂದು ಎರಡು ಸ್ಪೂನು ಬೆಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಬೆಣ್ಣೆ ಹಾಕ್ಕೊಂಡ್ರೆ ತುಂಬ ಟೇಸ್ಟಾಗಿರುತ್ತೆ. ಮೊದಲೇ ಬೆಣ್ಣೆ ಹಾಕ್ಕೊಂಡ್ರೆ ಅದು ಕಪ್ಪಾಗಿಬಿಡುತ್ತೆ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಆಮೇಲೆ ಈ ರೀತಿ ಬೆಣ್ಣೆ ಹಾಕ್ಕೊಂಡು, ಬೆಣ್ಣೆ ಕರಗಿದ ನಂತರ ಸಣ್ಣ ಸಣ್ಣಗೆ ಪೀಸ್ ಮಾಡ್ಕೊಂಡಿರುವಂತಹ ಗಾರ್ಲಿಕ್ ಹಾಗೆ ಜಿಂಜರ್, ಅಂದರೆ ಶುಂಠಿ ಹಾಗೂ ಬೆಳ್ಳುಳ್ಳಿದು ಸಣ್ಣ ಸಣ್ಣ ಪೀಸ್ ಮಾಡ್ಕೊಂಡಿರೋದನ್ನ ಹಾಕ್ಕೊಂಡಿದ್ದೀನಿ. ತುರಿದ್ಬಿಟ್ಟು ಕೂಡ ಹಾಕೋಬೋದು, ಹಾಗೆ ಕಟ್ ಮಾಡಿ ಕೂಡ ಹಾಕೋಬೋದು. ಇದೆಲ್ಲ ಬೆಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆದ ನಂತರ ನಾವು ಟೊಮೆಟೊಯಿಂದ ಪ್ಯೂರಿ ಮಾಡ್ಕೊಂಡಿದ್ವಲ್ಲ ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದು ಗಾರ್ಲಿಕ್ದು ವಾಸನೆ ಹೋದ್ಮೇಲೆ ಈ ಪ್ಯೂರಿನ ಹಾಕ್ಕೋಬೇಕು, ಇಲ್ಲಾಂದರೆ ಅದು ಹಾಗೆ ಹಾಗೆ ಹಸಿ ವಾಸನೆ ಹಾಗೇ ಇರುತ್ತೆ. ಟೊಮೆಟೊದು ಕೂಡ ಹಸಿ ವಾಸನೆ ಹೋಗೋವರೆಗೂ, ಹಾಗೆ ಅದರಲ್ಲಿ ಎಣ್ಣೆ ಮೇಲ್ಗಡೆ ಬಿಟ್ಕೊಳ್ಳೋವರೆಗೂ ಟೊಮೆಟೊನ ಚೆನ್ನಾಗಿ ಇದು ಮಾಡಬೇಕು. ಈ ಹಂತದಲ್ಲಿ ನಾನು ಒಂದು ಸ್ಪೂನ್ ಬೆಲ್ಲನೂ ಕೂಡ ಸೇರಿಸ್ಕೊಂಡಿದ್ದೀನಿ. ಇದಕ್ಕೂ ಅಷ್ಟೇ ಹುಳಿ, ಉಪ್ಪು, ಖಾರ ಎಲ್ಲ ಸಿಹಿ ಕರೆಕ್ಟಾಗಿ ಹಿಡಿದ್ರೇ ಅದು ಸಾಸು ಕರೆಕ್ಟಾಗಿರುತ್ತೆ. ಈಗ ನೋಡಿ, ಇದರಲ್ಲಿ ಇರುವಂತಹ ಎಣ್ಣೆ ಎಲ್ಲ ಬಿಟ್ಕೊಳ್ತಾ ಬರ್ತಾ ಇದೆ. ಈ ಈ ಹಂತದಲ್ಲಿ ನಾವು ಎರಡು ಸ್ಪೂನ್ ನಾನು ಮೆಣಸಿನ್ಕಾಯಿ ಪೌಡರು ಹಾಗೆ ಮಾಡಿಟ್ಕೊಂಡಿರುವಂಥ ಚಿಲ್ಲಿ ಫ್ಲೇಕ್ಸು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಅಷ್ಟೇ ಎಲ್ಲ ಚೆನ್ನಾಗಿ ಬೆಂದು ಮೇಲ್ಗಡೆ ಎಣ್ಣೆ ಬಿಟ್ಕೊಳ್ಳೋವರೆಗೂ ಸಣ್ಣ ಹುರಿನಲ್ಲಿ ಕುಕ್ ಮಾಡ್ಕೋಬೇಕು. ಈಗ ನೋಡಿ, pizza ಸಾಸ್ ರೆಡಿಯಾಗಿದೆ. ಇದನ್ನು ಹಲವಾರು ರೆಸಿಪಿಗಳಿಗೆ ಬಳಸ್ಬೋದು ಒಂದು ಒಮ್ಮೆ ಮಾಡಿಟ್ಕೊಂಡ್ರೆ. ಇದು ಅಲ್ಲದೆ ಚಪಾತಿ ಪೂರಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಹೀಗೆ ಈಸಿ ಹಾಗೂ ಹೆಲ್ತಿ ರೆಸಿಪಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇರಿ.